Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಮಂಡೇ ಮಾರ್ನಿಂಗ್ ಕಳಸ ತಂದಿದ್ದೆಲ್ಲ ಆಯಿತು. ಎಲ್ಲ ಆದಮೇಲೆ ನಾವು ಒಂದು ಪ್ಲೇಸ್ಗೆ ಹೋದ್ವಿ. ಯಾವುದಪ್ಪ ಅಂದರೆ, ಅದು ಹೇಳೋದಕ್ಕೆ ಮುಂಚೆ ನನ್ನ ಚಾನಲ್ ನೇಮ್ ಗೊತ್ತಲ್ವ, Acchu Rachu creation ಅಂತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ ಅಂತ ಕೇಳ್ಕೊತಿದ್ದೀನಿ. ದಕ್ಷಿಣ ಕಾಶಿ ಅಂತಲೇ ಹೆಸರಾಗಿರುವ ರಾಮನಾಥಪುರಕ್ಕೆ ಹೋದ್ವಿ ನಾವು. ಅಲ್ಲಿ ನಾವು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರ ದರ್ಶನನ ಪಡ್ಕೊಂಡ್ವಿ. ದರ್ಶನ ಪಡ್ಕೊಂಡಿದ್ದೆಲ್ಲ ಆಯಿತು, ಅಲ್ಲೆಲ್ಲ ನೋಡ್ಕೊಂಡ್ವಿ. ಅಲ್ಲಿಂದ ಮುಂದೆ ಸ್ವಲ್ಪ ನಡಿತೀವಿ ಅನ್ನೋರಿಗೆ ವಾಕಬಲ್ ಡಿಸ್ಟೆನ್ಸು ಲಕ್ಷ್ಮಣೇಶ್ವರರ ಸನ್ನಿಧಿ ಕೂಡ ಇದೆ, ಅಲ್ಲಿಗೆ ಹೋದ್ವಿ. ಅದಕ್ಕಿಂತ ಮುಂಚೆ ಸ್ವಾಮಿಯವ್ರದ್ದು ಫೋಟೋ ಏನು ತೆಕ್ಕೊಳ್ಳೋಕೆ ಬಿಡಲಿಲ್ಲ, ಅದಕ್ಕೆ ಅಲ್ಲೇ ವೀಡಿಯೋ ಇದ್ದಿದ್ರಲ್ಲಿ ಅದನ್ನು ನಾನು ವೀಡಿಯೋ ಮಾಡ್ಕೊಂಡು ಬಂದೆ. ಲಕ್ಷ್ಮಣೇಶ್ವರ ಅವ್ರ ಸನ್ನಿಧಿಗೆ ಹೋದ್ವಿ. ಅಲ್ಲಿ ಹೋಗಿ ದರ್ಶನ ಎಲ್ಲ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ ಪ್ಲೇಸಲ್ಲಿ. ಹೊಳೆಯಿಂದ ಆಚೆಗಿದೆ. ನಡಿತೀವಿ ಅನ್ನೋರಿಗೆ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ, ನಡ್ಕೊಂಡು ಹೋಗ್ಬೋದು. ಆಗೋದಿಲ್ಲ ಅನ್ನೋರಿಗೆ ಓನ್ ವೆಹಿಕಲಲ್ಲಿ ಹೋಗಬೇಕಾಗುತ್ತೆ. ಓನ್ ವೆಹಿಕಲ್ ಇಲ್ಲ ಅಂತಂದರೆ ಆಟೋ ಮಾಡ್ಕೊಂಡು ಹೋಗಬೇಕಾಗುತ್ತೆ. ನಾನು, ನಮ್ಮ ಲತಾಂಟಿ, ನಮ್ಮ ತನು, ವರುಣ್ ಎಲ್ಲರೂ ಹೋದ್ವಿ. ನನ್ನ ಮಕ್ಕಳು ಹೋದ್ವಿ. ನಾವು ಇಷ್ಟು ಜನ ಹೋದ್ವಿ. ನಮ್ಮ ಕಾರಲ್ಲೇ ಹೋದ್ವಿ. ಹೋಗಿ ಅಲ್ಲಿ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಪ್ರಶಾಂತವಾದ ಸ್ಥಳ, ಕೂರೋದಕ್ಕೆಲ್ಲ ಜಾಗ ಇದೆ. ಮತ್ತು ಅಲ್ಲಿ ಪಾರ್ಕ್ ಕೂಡ ಇದೆ. ಆಟ ಆಡ್ಕೊಂಬರೋ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ಜಾಗ ಎಲ್ಲ ಇದೆ, ಚೆನ್ನಾಗಿದೆ. ಮತ್ತು ಅಲ್ಲಿ ಪ್ರಸಾದ ಕೂಡ ಏರ್ಪಡಿಸಿರ್ತಾರೆ. ಪ್ರತಿ 365 ದಿನವೂ ಪ್ರಸಾದ ಇರುತ್ತೆ. ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ. ರಾಮೇಶ್ವರಕ್ಕೆ, ದಕ್ಷಿಣ ಕಾಶಿ ರಾಮೇಶ್ವರ ಅದನ್ನು ದರ್ಶನ ಮಾಡಿ ಲಕ್ಷ್ಮಣೇಶ್ವರನ ದರ್ಶನ ಮಾಡೋದಕ್ಕೆ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಮತ್ತು ಯಾರಾದರೂ ಆಗಿರ್ಬೋದು, ಅಲ್ಲಿ ಬಂದಾಗ, ರಾಮನಾಥಪುರಕ್ಕೆ ಬಂದಾಗ ಹೋಗಿ ನೋಡ್ಕೊಂಡು ಬನ್ನಿ. ಪ್ರಶಾಂತವಾದ ಸ್ಥಳ. ಮತ್ತು ಅಲ್ಲಿ ಊರ್ಮಿಳಾದೇವಿ ಅವರು ಕೂಡ ಇದ್ದಾರೆ, ಲಕ್ಷ್ಮಣೇಶ್ವರರ ಪತ್ನಿ. ನಾವು ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ನಮಗಂತೂ ತುಂಬಾ ಖುಷಿ ಆಯಿತು. ನಾನು ತುಂಬ ಒಂದು 2-3 ಸಲ ಹೋಗಿದ್ದೆ. ಇದೇ ಫಸ್ಟ್ ನಮ್ಮ ಲತಾಂಟಿ ಬಂದಿದ್ದು. ಅಲ್ಲಿ ಪ್ರಸಾದ ನೋಡಿ, ಪಾಯಸ ಇದೆ, ಉಪ್ಪಿಟ್ಟಿತ್ತು, ನಮಗೆ ಉಪ್ಪಿಟ್ಟು ಸಿಕ್ತು, ಅನ್ನ ಸಾಂಬಾರು ಈ ಪ್ರತಿಯೊಂದು ಇರುತ್ತೆ. ತುಂಬಾ ಚೆನ್ನಾಗಿತ್ತು. Thank you for watching friends.
ನೋಡ, ನೀನು ಸ್ನಾನ ಎಲ್ಲ ಮಾಡೋದು ಅಲ್ಲೆಲ್ಲ ಕಲ್ಲು ಮುಚ್ಕೊಂಡು ಹೊಳೆ ತಕೋಗಿ ಸ್ನಾನ ಮಾಡೋದು.